ಸ್ನೇಹಿತರೆ ನಮಸ್ಕಾರ. ಏನಪ್ಪ ಈ ವಿಡಿಯೋ ಮಾಡೋ ವಿಷಯ ಅಂದರೆ, ತಮ್ಮೆಲ್ಲರಿಗೂ ತಿಳಿಲೇಬೇಕಾಗಿರೋ ವಿಷಯ ಇದು. ಒಂದು ಲಾರಿ ಮಾಲೀಕನು ಒಂದು ಕಷ್ಟದಾಗಿದ್ದಾನೆ ಅಂದರೆ ಒಂದು ಮೆಸೇಜ್ ಹಾಕಿದ ಮೇಲೆ ಎಷ್ಟು ಜನ ರೆಸ್ಪಾನ್ಸ್ ಮಾಡಿದ್ದಾರೆ ಅನ್ನೋದು ತಮಗೆಲ್ಲರಿಗೂ ತಿಳಿಬೇಕಲ್ವಾ? ಆದ್ದರಿಂದ ತಮ್ಮೆಲ್ಲರ ಗಮನಕ್ಕೂ ತರ್ತಾ ಇದ್ದೀನಿ ಇದು. ಯಾಕಂದರೆ ಪ್ರತಿಯೊಬ್ಬರಿಗೂ ತಿಳಿಲೇಬೇಕಾಗಿರೋವಂಥದ್ದು ಇವತ್ತು ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ ನಾನು. ಒಂದು ಲಾರಿ ಕಳವಾಗಿತ್ತು ಸುಮಾರು ಒಂದು 7-8 ತಿಂಗಳ ಹಿಂದೆ. ಕಳವಾಗಿದ್ದ ಲಾರಿಯನ್ನು ಆ ಲಾರಿ ಮಾಲೀಕನು ನಮ್ಮ ಗಮನಕ್ಕೆ ತರ್ತಾನೆ. ನಮ್ಮ ಲಾರಿ ಅಸೋಸಿಯೇಷನ್ ಅವರು ಏನೋ ಒಂದು ಕೆಲಸ ಮಾಡಿ ನಮ್ಮನ್ನು ಬಚಾವ್ ಮಾಡ್ತಾರೆ ಅನ್ನೋದನ್ನು ಅವ್ರಿಗೆ ತಿಳಿದು ನಮ್ಮ ಹತ್ರ ಬಂದಾಗ ನಾವು ಅವ್ರಿಗೆ ಏನು ಮಾಡಬೇಕು ಅನ್ನೋದು, ನಮ್ಮಿಂದ ಅವ್ರಿಗೆ ಉಪಕಾರ ಏನಾಗುತ್ತೆ ಅನ್ನೋದನ್ನು ತಿಳಿಸ್ಬೇಕಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ತಪ್ಪು ತಿಳ್ಕೊಬೇಡಿ. ಯಾಕಂದರೆ ನಮ್ಗೆ ಸಪೋರ್ಟ್ ಮಾಡಿರೋವ್ರನ್ನ ನಾವು ನೆನೀಲೇಬೇಕಲ್ವಾ? ಆದ್ದರಿಂದ ಗೊತ್ತಾಗೋದು ಹೆಂಗೆ ಜನಗಳಿಗೆ ನಾವೇನು ಕೆಲಸ ಮಾಡ್ತೀವಿ ಅಂತ. ಆದ್ದರಿಂದ ಈ ವಿಡಿಯೋ ಮಾಡ್ತಾ ಇರೋದು ಉದ್ದೇಶ ಅಷ್ಟೇ ನಮ್ಮ ಸ್ನೇಹಿತರೆ, ಲಾರಿ ಮಾಲೀಕರೇ. ಕಳವಾಗಿರುವಂಥ ಗಾಡಿಯನ್ನು ನಮ್ಮ ಗಮನಕ್ಕೆ ತಂದ ಮೇಗೆ ನಾವು ನಮ್ಮ ಅಧ್ಯಕ್ಷರಾದಂತಹ GR Shanmugappa ಅವರ ಗಮನಕ್ಕೆ ತಂದು ಅವರು ಕೂಡಲೇ ಆ ಠಾಣೆ ಇನ್ಸ್ಪೆಕ್ಟರ್ ಯಾರು ಇರ್ತಾರೆ ಅವ್ರನ್ನ ಸಂಪರ್ಕ ಮಾಡಿ ಅದನ್ನಕ್ಕೆ ಏನೇನು ಬೇಕು ಅನ್ನೋದನ್ನು C report ಆಗಿರ್ಬೋದು, B report ಆಗಿರ್ಬೋದು, ಆ ಇನ್ಸೂರೆನ್ಸ್ ಕ್ಲೈಮ್ ಆಗೋದಿರ್ಬೋದು, ಆ ಐಟಮ್ಸನ್ನು ದಸ್ತಗಿರಿ ಮಾಡೋದಾಗಿರ್ಬೋದು, ಆ ಲಾರಿ ಮಾಲೀಕನ್ನ ಹೆಂಗೆ ಉಳಿಸ್ಬೇಕು ಅನ್ನೋದನ್ನು ಅವ್ರಿಗೆ ನಮಗೆ ತಿಳಿಸಿರೋ ಅಂಥದ್ದಾಗಿರ್ಬೋದು, ತಮ್ಮೆಲ್ಲರ ಹತ್ರ ಹಂಚ್ಕೋಬೇಕಾಗಿ ನಾನು ಇಷ್ಟಪಡ್ತಾಯಿದ್ದೀನಿ. ಇವತ್ತು ಲಾರಿ ಉದ್ಯಮ ನೆಲಕ್ಕಚ್ಚಿದೆ. ಆ ಲಾರಿ ಮೇಲೆ 17 ಲಕ್ಷ ಫೈನಲ್ಸ್ ಇತ್ತು. ನಮ್ಮ ಲಾರಿ ಯೂನಿಯನ್ ಸಪೋರ್ಟ್ ಮಾಡಿದಿರ ಇನ್ಯಾರು ಸಪೋರ್ಟ್ಗಿರ್ತಾರೆ ಲಾರಿ ಮಾಲೀಕರಿಗೆ? ಆದ್ದರಿಂದ ಅವ್ರ ಮಾತಿನ ಮೇರೆಗೆ ನಮ್ಮ GR Shanmugappa ಅವ್ರ ಗಮನಕ್ಕೆ ತಂದೆ ನಾನು. GR Shanmugappa ಅವ್ರ ಗಮನಕ್ಕೆ ತಂದು ಇಡೀ ರಾತ್ರಿ ಹಗಲು ಒಂದು 40ರಿಂದ 50 ಫೋನ್ ಕರೆಗಳು ಮಾಡಿ ಅವ್ರನ್ನ ಅವ್ರು ಔಟ್ ಆಫ್ ಇದ್ದರು. ಆದರೂ ಸಹ ಅವ್ರ ಹತ್ರ ಹಿಂಸೆ ಮಾಡಿ, ನೀವು ಹೆಂಗಾದರೂ ಮಾಡಿ ನೀವು ಕಾಪಾಡಲೇಬೇಕು ಸ್ವಾಮಿ, ನಮ್ಮ ಆಫೀಸ್ಗೆ ಬಂದಿದ್ದಾರೆ ಅವರು, ಪ್ರತಿನಿತ್ಯ ಗಂಡ ಹೆಂಡತಿ ನಮ್ಮನ್ನು ಕೇಳ್ಕೊಂಡು ಬರ್ತಾ ಇದ್ದಾರೆ, ಅವ್ರ ಫ್ಯಾಮ್ಲಿ ರೋಡ್ಗೆ ಬರ್ತದೆ, ಬೀದಿಗೆ ಬೀಳೋ ಅಂಥ ಪರಿಸ್ಥಿತಿ ಬಂದಿದೆ. ನಮ್ಮ ಟಿಪ್ಪರ್ ಮಾಲೀಕರೆಲ್ಲನೂ EMI ಕಟ್ಟದೆ ನೇಣು ಹಾಕ್ಕೊಳ್ಳೋ ಅಂಥ ಪರಿಸ್ಥಿತಿಗೆ ಬಂದಿದ್ದಾರೆ, ದಯವಿಟ್ಟು ತಾವು ಮುಂದೆ ಬರಲೇಬೇಕು ಅಂತ ಅವ್ರ ಮೇಲೆ ನಾನು ಕೇಳ್ಕೊಂಡಾಗ ಅವ್ರಿಗೆ ಮಾಡಿರೋವಂಥ ಸಪೋರ್ಟು ತಮ್ಮೆಲ್ಲರಲ್ಲೂ ಹಂಚ್ಕೋಬೇಕಲ್ವ ನಾನು. ಆದ್ದರಿಂದ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. 26.5 ಲಕ್ಷ ಫೈನಾನ್ಸ್ ಕಟ್ಟಲೇಬೇಕು ಅಂತ ಫೈನಾನ್ಸ್ ಬ್ಯಾಂಕ್ನವರು ಆ ಲಾರಿ ಮಾಲೀಕನಿಗೆ ಡಿಮ್ಯಾಂಡ್ ಇಕ್ಕಿದ್ರು. 26.5 ಲಕ್ಷ ಕಟ್ಟಲೇಬೇಕು ಅಂತ ಡಿಮ್ಯಾಂಡ್ ಇಕ್ಕಿದ್ರು. ಆ ಲಾರಿ ಮಾಲೀಕನು 17 ಲಕ್ಷ ಫೈನಾನ್ಸ್ ತಗೊಂಡಿದ್ದ 19 ತಿಂಗಳಿಗೆ. ಅದೇ ನಮ್ಮ GR Shanmugappa ಅವರ ಮಾತಿನ ಮೇರೆಗೆ ನಾವು ಪ್ರತಿನಿತ್ಯ ಅವರಿಗೆ, ಫೈನಾನ್ಸ್ ಕಂಪನಿಯವರಿಗೆ ರಿಕ್ವೆಸ್ಟ್ ಮಾಡಿ, ಆ ಫ್ಯಾಮಿಲಿ, ಆ ಕುಟುಂಬ ಬೀದಿಗೆ ಬಂದಿದೆ ಸ್ವಾಮಿ, ಲಾರಿ ಉದ್ಯಮ ನೆಲಕ್ಕಚ್ಚಿದೆ ಅಂತ ನಮ್ಮ ಮಾತಿನ ಮೇರೆಗೆ, ನಮ್ಮ GR Shanmugappa ಅವರ ಮಾತಿನ ಮೇರೆಗೆ 26.5 ಲಕ್ಷ ಅದನ್ನು ಕಮ್ಮಿ ಮಾಡಿ 19 ಲಕ್ಷ ಹಣವ ತುಂಬೋದಕ್ಕೆ ಒಪ್ಕೊಂಡಿದ್ದಾರೆ ಇವತ್ತು. ಅದು ನಮ್ಮ ಜನಗಳಿಗೆ ಗೊತ್ತಾಗಬೇಕಲ್ವಾ, ನಮ್ಮ ಲಾರಿ ಮಾಲೀಕರಿಗೆ ಗೊತ್ತಾಗಬೇಕು. ಕಷ್ಟ ಬಂದಾಗ ಮಾತ್ರ ಲಾರಿ ಯೂನಿಯನ್ ಬೇಕು ಅಂತಿರಲ್ಲ ಅನ್ನೋ ಅಂಥವ್ರಿಗೆ ನಾನು ಈ ಮಾತನ್ನು ಹೇಳಕ್ಕೆ ಬಯಸ್ತೀನಿ ಸ್ನೇಹಿತರೆ. ಕಷ್ಟ ಬಂದಾಗ ಮಾತ್ರ RTO ಅಲ್ಲಿ ಹಿಡಿದ್ರು, ಫೈನಾನ್ಸ್ ಅವ್ರು ಹಿಂಗೆ ಹಿಂಸೆ ಮಾಡ್ತಾವ್ರೆ ಅನ್ನೋರ್ಗೆ ನಾನು ಹೇಳ್ತಿರೋದು, ಗ್ರೂಪಲ್ಲಿ ಒಂದು ಮೆಸೇಜ್ ಹಾಕಿದಾಗ ರೆಸ್ಪಾನ್ಸ್ ಮಾಡಿ ನನಗೆ ಹೆಜ್ಜೆನಲ್ಲಿ ಹೆಜ್ಜೆ ಇಟ್ಟು ನಿಮ್ಗಣ ಸದಾ ನಿಮ್ಮ ಬೆನ್ನಿಲುವಾಗಿರ್ತೀವಿ ನಾವು ಅಂತ ನನ್ನ ಜೊತೆ ಇರೋಂಥವ್ರನ್ನ ನಾನು ಮರಿಬಾರ್ದಲ್ವಾ? ಆದ್ದರಿಂದ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಪ್ರತಿನಿತ್ಯ ನನ್ನ ಜೊತೆ ಇರೋಂಥವ್ರನ್ನ ಮರಿಲೇಬಾರ್ದು. ಆದ್ದರಿಂದ ಇವತ್ತು ಒಂದು ಕುಟುಂಬವನ್ನು ಕಾಪಾಡ್ದಂಗಾಯಿತು. ಅದರಿಂದ ತಮ್ಮೆಲ್ಲರ ಗಮನಕ್ಕೂ ತರ್ತಾ ಇದ್ದೀನಿ. ಲಾರಿ ಯೂನಿಯನ್ನು ತಾನಾಗಿ ತಾನೇ ಬೆಳೆಯಲ್ಲ, ಎಲ್ಲರೂ ಕೈ ಜೋಡಿಸಿದ್ರೇ ಲಾರಿ ಉದ್ಯಮ ಬೆಳೀತದೆ. ಒಬ್ರಿಗೊಬ್ರಿಗೆ ಸಪೋರ್ಟ್ ಇಲ್ಲ ಅಂದರೆ ಲಾರಿ ಉದ್ಯಮ ಬೆಳೆಯಲ್ಲ. ಒಬ್ರಿಗೊಬ್ರು ಸಪೋರ್ಟ್ ಇರಲೇಬೇಕು. ಆದ್ದರಿಂದ ನಾವೆಲ್ಲರೂ ಒಗ್ಗಟ್ಟಾಗಿ ಹೋದರೆ ಮಾತ್ರ ಏನಾದರೂ ಮಾಡೋಕ್ಕೆ ಸಾಧ್ಯ. ಇವತ್ತು ನನ್ನ ಮಾತಿಗೆ ಗೌರವ ಕೊಟ್ಟು ನಮ್ಮ GR Shanmugappa ಅವರು ಆ ಫೈನಾನ್ಸ್ ಬ್ಯಾಂಕ್ನವರನ್ನು ಸಂಪರ್ಕ ಮಾಡಿ ಒಂದು ದಿವಸಕ್ಕೆ 50ರಿಂದ 60 ಕಾಲ್ ಮಾಡ್ತಾನೆ ಸ್ವಾಮಿ, ದಯವಿಟ್ಟು ತಾವು ಕಾಪಾಡಲೇಬೇಕು ಅಂತ ಕೇಳ್ಕೊಳ್ತಾ ಇವತ್ತು ಆ ಫೈನಾನ್ಸ್ ಹಾಕಿರೋವ್ರಿಗೂ ಸಮಾಧಾನ, ಆ ಫೈನಾನ್ಸ್ ತಗೊಂಡಿರೋರು ಸಮಾಧಾನ ಆದರು, ಖುಷಿಯಾಗಿ ಮನೆಗೆ ಹೋದರು. ಆದ್ದರಿಂದ ಈ ವಿಡಿಯೋ ಮುಖಾಂತರ ತಮ್ಮೆಲ್ಲರಿಗೂ ನಾನು ಹಂಚ್ಕೊಳ್ಳೇಬೇಕಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಏನಾದರೂ ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ.
ಈ ವಿಡಿಯೋ ಮಾಡಿರೋ ಉದ್ದೇಶ ಇಷ್ಟೇ. ನನಗೇನು ಯಾರ ಮೇಲೇನೂ ಕೋಪ ಏನಿಲ್ಲ. ನನಗೇನು ಬೇಸರ ಅಂದಾಗ, ನಮಗೆ ಕಷ್ಟ ಬಂದಾಗ ಮಾತ್ರ ಷಣ್ಮುಗಪ್ಪ ಅವ್ರ ಹತ್ರ ಹೋಗಬಾರ್ದು. ಸುಖದಲ್ಲಿದ್ದಾಗೂ ಷಣ್ಮುಗಪ್ಪ ಅವ್ರು ಇರಬೇಕು, ಕಷ್ಟದಲ್ಲಿದ್ದಾಗೂ ಷಣ್ಮುಗಪ್ಪ ಅವ್ರು ಇರಬೇಕು. ಆದ್ದರಿಂದ ನಾವು ಹೇಳೋದು ಇಷ್ಟೇ, ಇವತ್ತು ಲಾರಿ ಉದ್ಯಮ ನೆಲಕ್ಕಚ್ಚಿದೆ. ನಮ್ಮೆಲ್ಲರ ಕೈಯೂ ಅವ್ರ ಕೈಯಲ್ಲಿ ಕೈ ಇಕ್ಕಿ ಹೋದರೆ ಅದಕ್ಕೆ ಬರೋ ಅಂಥ ಗೌರವನೇ ಬೇರೆ. ನಾವು ಒಬ್ಬೊಬ್ಬರು ಒಂದೊಂದು ದಾರಿ ಆದರೆ, ಒಬ್ಬೊಬ್ಬರು ಒಂದೊಂದು ಸಂಘ ಅಂದರೆ ಅದಕ್ಕೆ ಪರಿಹಾರ ಸಿಗೋದಿಲ್ಲ. ಆದ್ದರಿಂದ ನಾವೆಲ್ಲ ಒಂದಾಗಿ ಹೋಗ್ಬೇಕಂತ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಮಸ್ಕಾರ.